ಹಲೋ ಮಕ್ಕಳೇ, ನೀವು ಆಕಾಶದಲ್ಲಿ ಏನಿದೆ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಅಲ್ಲಿ ಅದ್ಭುತ ಗ್ರಹಗಳು ಸೂರ್ಯನ ಸುತ್ತ ಸುತ್ತಾ ಇವೆ. ಇವತ್ತು ನಾವು ಒಂದು SPACE ಅಡ್ವೆಂಚರ್ಗೆ ಹೋಗೋಣ. Planets, asteroid, comet, astronaut, space, spaceship ಇವೆಲ್ಲ ಹೆಸರನ್ನ ಕನ್ನಡದಲ್ಲಿ ಕಲಿಯೋ ಸಮಯ ಬಂದಿದೆ. 3, 2, 1, ಬೂಮ್!
ಬುಧಗ್ರಹ ಮರ್ಕುರಿ, ಶುಕ್ರಗ್ರಹ ವೀನಸ್, ಭೂಮಿ ಅರ್ತ್, ಮಂಗಳ ಗ್ರಹ ಮಾರ್ಸ್, ಗುರುಗ್ರಹ ಜುಪಿಟರ್, ಶನಿಗ್ರಹ Saturn, Uranus Neptune Surya sun, Chandra moon, ನಕ್ಷತ್ರ ಸ್ಟಾರ್, ಧೂಮಕೇತು ಕಾಮೆಟ್, ಕ್ಷುದ್ರಗ್ರಹ ಆಸ್ಟ್ರಾಯ್ಡ್, ಗಗನಯಾತ್ರಿ ಆಸ್ಟ್ರೋನೆಟ್, ಅಂತರಿಕ್ಷ ನೌಕೆ ಸ್ಪೇಸ್ ಶಿಪ್, ಉಪಗ್ರಹ ಸ್ಯಾಟಲೈಟ್, ಸೌರಮಂಡಲ solar system, ಕ್ಷೀರಪಥ ನಕ್ಷತ್ರಪುಂಜ ಮಿಲ್ಕಿವೇ ಗ್ಯಾಲಕ್ಸಿ, ಬಾಹ್ಯಾಕಾಶ SPACE, ಬ್ರಹ್ಮಾಂಡ ಯೂನಿವರ್ಸ್.
ವಾವ್! ನಾವು ಈಗ ಎಲ್ಲ ಗ್ರಹಗಳ ಹೆಸರನ್ನ ಕನ್ನಡದಲ್ಲಿ ತಿಳ್ಕೊಂಡ್ವಿ. ಕನ್ನಡ ಎಷ್ಟು ಚಂದ ಅಲ್ವಾ? ನಿಮಗೆ ಯಾವ ಗ್ರಹ ಬಹಳ ಇಷ್ಟ? ಕಮೆಂಟಲ್ಲಿ ತಿಳಿಸಿ. ಇನ್ನಷ್ಟು ಎಂಟರ್ಟೈನಿಂಗ್ ವಿಡಿಯೋಗಳಿಗಾಗಿ LIKE, SHARE ಮತ್ತು SUBSCRIBE ಮಾಡೋದನ್ನು ಮರಿಬೇಡಿ. ಇವತ್ತಿನ SPACE ಅಡ್ವೆಂಚರ್ ಇಲ್ಲಿಗೆ ಮುಗೀತು. ಮುಂದಿನ ಅಡ್ವೆಂಚರ್ ಒಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್ ಪುಟ್ಟ SPACE ಅಡ್ವೆಂಚರ್ಸ್.